ಹಾಯ್ ಫ್ರೆಂಡ್ಸ್, ಮತ್ತೊಮ್ಮೆ ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಲ್ಲಿ ನೋಡ್ಬೋದು, 50 ಎದೆ ಸುತ್ತಳತೆ ಕಟೋರಿ ಬ್ಲೌಸ್ನ ಸ್ಟಿಚಿಂಗನ್ನು ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಈಗಾಗಲೇ ನಾನು ಇದ್ರ ಕಟ್ಟಿಂಗನ್ನು ಹಾಕಿದ್ದೆ, ಅದಾದಮೇಲೆ ಇದ್ರ ಸ್ಟಿಚಿಂಗನ್ನು ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ದಯವಿಟ್ಟು ಯಾರ್ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬನ್ನು ಮಾಡಿ. ಇಲ್ಲಿ ನಾನು ಟಕ್ಸನ್ನು ಈ ಬ್ಲೌಸಿಂದ ರೆಡಿ ಟಕ್ಸ್ ಬಂದು 2 ಮತ್ತು 3 ಇಂಚ್, ಅಗಲಿಗೆ 2, ಉದ್ದಿಗೆ 3 ಇಂಚನ್ನು ತೆಗೆದುಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಯಾಕಂದರೆ ಇದು ದೊಡ್ಡ ಬ್ಲೌಸ್, ದೊಡ್ಡ ಅಳತೆ ಬ್ಲೌಸ್ ಆಗಿರೋದರಿಂದ ಇದರ ಕಟ್ಟಿಂಗು ಹಾಗೆ ಸ್ಟಿಚಿಂಗನ್ನು ನೀವು ನೋಡ್ಬೋದು. ನಾನು ಹಿಂದಿನ ವಿಡಿಯೋದಲ್ಲಿ ಇದರ ಕಟ್ಟಿಂಗ್ ಸಹ ಹಾಕಿದ್ದೇನೆ ಫ್ರೆಂಡ್ಸ್. ನೀವು ನೋಡ್ಬೋದು ಯಾವ ರೀತಿ ಬಂದಿದೆ ಅಂಥೇಳಿ ನೋಡ್ಬೋದು. ನಾನು ಈ ಕಟೋರಿ ಟಕ್ಸನ್ನು ಹಾಕ್ಕೊಂಡೀನಿ. ಹಾಗೆ ಇದು ಜಾಯಿಂಟನ್ನು ಕಟೋರಿಯನ್ನು ಸೈಡಿನ ಪಾರ್ಟಿಗೆ ಜಾಯಿಂಟನ್ನು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಈ ರೀತಿ ಜಾಯಿಂಟನ್ನು ಮಾಡ್ತಾಯಿದ್ದೀನಿ. ಈ ರೀತಿ ಕಟ್ಟಿಂಗು ನಿಮಗೆ ಯಾರ್ಯಾರಿಗೆಲ್ಲ ಈ ಕಟ್ಟಿಂಗನ್ನು ಇಷ್ಟ ಆಯಿತು, ದಯವಿಟ್ಟು ಅವರೊಂದು ಲೈಕನ್ನು ಹಾಕಿ ಫ್ರೆಂಡ್ಸ್. ಹಾಗೆ ಒಂದು ವಿಡಿಯೋದಲ್ಲಿ ನನಗೆ 34 ಎದೆಯ ಸುತ್ತಳತೆ ಕಟೋರಿ ಕಟ್ಟಿಂಗನ್ನು ತೋರಿಸಿ ಅಂತ ಕಮೆಂಟನ್ನು ಹಾಕಿದ್ದಾರೆ. ಅದು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ ಫ್ರೆಂಡ್ಸ್. ಈಗ ನೋಡ್ಬೋದು, ನಾನು ಬೆಲ್ಟ್ ಪಟ್ಟಿ ಅಥವಾ ಬ್ರೇಷರ್ ಪಟ್ಟಿಯನ್ನು ಅಟ್ಯಾಚ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇಲ್ಲಿ ನೀವು ನೋಡ್ಬೋದು ಯಾವ ರೀತಿ ಅಟ್ಯಾಚ್ ಮಾಡ್ತಾಯಿದ್ದೀನಿ ಅಂತ. ಇಲ್ಲಿ ನಮಗೆ ಲೈನಿಂಗಿಗೆ ಬಟ್ಟೆ ಕೊಟ್ಟಿದ್ದಾರಲ್ವ, ಅದು ಬಟ್ಟೆ ಕಡಿಮೆ ಆಗಿದೆ, ಶಾರ್ಟೇಜ್ ಆಗಿದೆ, ಸಾಲ್ತಾ ಇಲ್ಲ. ಹಾಗಾಗಿ ನಾನು ಬೆಲ್ಟ್ ಪಟ್ಟಿಗೆ ಒಳಭಾಗಕ್ಕೆ ಮತ್ತೊಂದು ಬಟ್ಟೆಯನ್ನು ತಗೊಂಡಿದ್ದೀನಿ ಫ್ರೆಂಡ್ಸ್. ಇಲ್ಲಿ ನೀವು ನೋಡ್ಬೋದು, ಬೇರೆ ಬಟ್ಟೆಯನ್ನು ತಗೊಂಡು ಅದಕ್ಕೆ ಜಾಯಿಂಟ್ ಮಾಡಿ ಸ್ಟಿಚಿಂಗನ್ನು ಮಾಡ್ತಾ ಇರೋದು ಫ್ರೆಂಡ್ಸ್. ನಾವು ಯಾವುದೇ ಮೆಜರ್ಮೆಂಟ್ನ ಬ್ಲೌಸನ್ನು ಸ್ಟಿಚಿಂಗ್ ಮಾಡುವಾಗ ಅದರ ಕಟೋರಿ ಎಷ್ಟಿದೆ ಅಂತ ನೋಡಿಕೊಂಡು, ಟಕ್ಸ್ ಕಟೋರಿ ಟಕ್ಸನ್ನು ಎಷ್ಟಿದೆ ಅಂತ ನೋಡಿಕೊಂಡು ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಇಲ್ಲಿ ನಾನು ಇದರ ಟಕ್ಸನ್ನು 2, ಅಗಲಿಗೆ 2 ಮತ್ತು ಉದ್ದಿಗೆ 3, ರೆಡಿ ಬ್ಲೌಸ್ ಮೆಜರ್ಮೆಂಟ್ ಯಾವ ರೀತಿ ಇದೆ ಅದೇ ರೀತಿ ನಾನು ಇದರದ್ದು ಬ್ಲೌಸಿನ ಟಕ್ಸನ್ನು ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ. ಇನ್ನು ನೋಡ್ಬೋದು, ನಾನು ಬೆಲ್ಟ್ ಪಟ್ಟಿಯನ್ನು ಅಟ್ಯಾಚ್ ಮಾಡ್ತಾಯಿದ್ದೀನಿ. ಅದು ಫೋಲ್ಡ್ ಮಾಡಿ ಮತ್ತೆ ರಿಟರ್ನ್ ತೊಗೊಂಡು ಅಟ್ಯಾಚನ್ನು ಮಾಡ್ತಾ ಇರೋದು ಫ್ರೆಂಡ್ಸ್.
ಸ್ಟಿಚಿಂಗನ್ನು ಮಾಡುವಾಗ ಸ್ವಲ್ಪ ಮಷಿನ್ ವೈಬ್ರೇಷನ್ ಆಗ್ತಾಯಿದೆ ಫ್ರೆಂಡ್ಸ್, ಆದ ಕಾರಣ ವಿಡಿಯೋ ಒಂದು ಸ್ವಲ್ಪ ಕ್ರ್ಯಾಕಾಗಿ ಬರ್ತಾಯಿದೆ ಫ್ರೆಂಡ್ಸ್. ಇಲ್ಲಿ ನೀವು ನೋಡ್ಬೋದು, ನಾನು ಬೆಲ್ಟ್ ಪಟ್ಟಿಯನ್ನು ಅಟ್ಯಾಚ್ ಮಾಡಿದ್ದೇನೆ ಫ್ರೆಂಡ್ಸ್. ಮತ್ತು ಹುಕ್ಸ್ ಪಟ್ಟಿ ಮತ್ತು ಇದು ನೋಡಿ ಫ್ರೆಂಡ್ಸ್, ಈ ಎರಡು ಕಟೋರಿನ ರೆಡಿಯಾಗಿದೆ ಫ್ರೆಂಡ್ಸ್. ಈ ರೀತಿ ಈಗ ನಾನು ಇಲ್ಲಿ ಇದರ ಉದ್ದವನ್ನು, ಕೊಳ್ಳಿನ ಉದ್ದವನ್ನು ಕಟ್ ಮಾಡಿಕೊಂಡೆ ಫ್ರೆಂಡ್ಸ್. ಈಗ ನಾನು ಹುಕ್ಕಿನ ಪಟ್ಟಿಯನ್ನು ಹಾಕ್ತಾಯಿದ್ದೇನೆ ಫ್ರೆಂಡ್ಸ್. ನೀವು ನೋಡ್ಬೋದು, ಇಲ್ಲಿ ನಾನು ಹುಕ್ಕಿನ ಪಟ್ಟಿಯನ್ನು ಹಾಕ್ತಾಯಿದ್ದೇನೆ ಫ್ರೆಂಡ್ಸ್. ಯಾರ್ಯಾರಿಗೆಲ್ಲ ನನ್ನ ಕಟ್ಟಿಂಗು ಮತ್ತು ಸ್ಟಿಚಿಂಗು ಕರೆಕ್ಟಾಗಿ ಅನ್ನಿಸ್ತಾ ಇದೆ ಅಂತ ಕಮೆಂಟ್ ಹಾಕಿ, ಮತ್ತು ಕರೆಕ್ಟಾಗಿ ಬರ್ತಾ ಇಲ್ಲ ಅನ್ನೋರು ಸುಧಾ ಕಮೆಂಟ್ ಹಾಕಿ ಫ್ರೆಂಡ್ಸ್. ಏನು ಮಿಸ್ಟೇಕ್ ಆಗಿದೆ ಅಂತ ನಾನು ತಿದ್ಕೋತೀನಿ ಫ್ರೆಂಡ್ಸ್. ವಿಡಿಯೋ ಮಾಡುವಾಗ ಎಲ್ಲಿ ಏನು ಮಿಸ್ಟೇಕ್ ಆಯಿತು, ಯಾವುದು ನಿಮಗೆ ತಿಳಿದಿಲ್ಲ ಅಂತ ಹೇಳಿ ಫ್ರೆಂಡ್ಸ್. ಅದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕೋಕ್ಕೆ ಪ್ರಯತ್ನ ಪಡ್ತೀನಿ ಫ್ರೆಂಡ್ಸ್. ನೋಡ್ಬೋದು, ನಾನು ಇಲ್ಲಿ ಹುಕ್ಕಿನ ಪಟ್ಟಿಯನ್ನು ಹಾಕ್ಕೊಂಡಿದ್ದೀನಿ. ಇಲ್ಲಿ ಆಯ್ ಪಟ್ಟಿ ಅಂದರೆ ಹುಕ್ಕನ್ನು ನಾವು ಹಾಕೋಕ್ಕೆ ಮಾಡ್ತೀವಲ್ವ, ಆ ಪಟ್ಟಿಯನ್ನು ಇಲ್ಲಿ ನಾನು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೀವು ನೋಡ್ಬೋದು, ಈ ರೀತಿ ಒಂದು ಸ್ಟಿಚ್ಚನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕಾದ ನಂತರ ನಾನು ಇಲ್ಲಿ ಪೈಪಿಂಗನ್ನು ಮಾಡ್ತೀನಿ ಫ್ರೆಂಡ್ಸ್. ನೀವು ನೋಡ್ಬೋದು, ಈ ರೀತಿ ಬಂದಿದೆ. ಈಗ ಪೈಪಿಂಗನ್ನು ಮಾಡ್ತೀನಿ ಫ್ರೆಂಡ್ಸ್. ನಾನು ಇಲ್ಲಿ ಕ್ರಾಸ್ ಬಟ್ಟೆಯನ್ನು ತಗೊಂಡು ಅದನ್ನು ಫೋಲ್ಡ್ ಮಾಡ್ಕೊಂಡು ಸೈಡಿಗೆ ಸ್ವಲ್ಪ ಫೋಲ್ಡನ್ನು ಮಾಡಿದ್ದೀನಿ ಫ್ರೆಂಡ್ಸ್. ಫೋಲ್ಡ್ ಮಾಡಿಕೊಂಡು ಈಗ ಪೈಪಿಂಗನ್ನು ಮಾಡ್ತಾಯಿದ್ದೇನೆ ಫ್ರೆಂಡ್ಸ್. ಈ ರೀತಿ ಪೈಪಿಂಗ್ ಮಾಡೋದ್ರಿಂದ ನಮ್ಮ ಪೈಪಿಂಗನ್ನು ಸಣ್ಣದಾಗಿ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಸ್ಟ್ರೇಟ್ ಬಟ್ಟೆ ತೊಗೊಂಡ್ರೆ ಪರವಾಗಿಲ್ಲ, ಅದು ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನಿಮಗೆ ಎಕ್ಸ್ಪೀರಿಯೆನ್ಸ್ ಇದ್ದರೆ ಸ್ಟ್ರೇಟ್ ಬಟ್ಟೆಯಲ್ಲೂ ಪೈಪಿಂಗ್ ಚೆನ್ನಾಗಿ ಬರುತ್ತೆ. ಇಲ್ಲ ಹೊಸದಾಗಿ ಹೊಲಿತಾ ಇದ್ದೀರಾ ಅಂದರೆ ಅದು ಸರಿ ಬರಲ್ಲ ಫ್ರೆಂಡ್ಸ್. ಹಾಗಾಗಿ ಪೈಪಿಂಗನ್ನು ಯಾರ್ಯಾರು ಬಿಗಿನರ್ಸ್ ಹೊಸದಾಗಿ ಕಲಿತಾ ಇದ್ದೀರಲ್ವ, ಅವರು ಕ್ರಾಸಲ್ಲಿ ಪೈಪಿಂಗ್ ಬಟ್ಟೆನ ತಗೊಂಡು ಪೈಪಿಂಗ್ ಮಾಡಿದರೆ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಪೈಪಿಂಗ್ ಸಣ್ಣ ಅಷ್ಟೇ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಆದ ಕಾರಣ ಈ ರೀತಿ ಪೈಪಿಂಗನ್ನು ಮಾಡ್ಕೊಳ್ಳಿ ಫ್ರೆಂಡ್ಸ್, ಚೆನ್ನಾಗಿ ಬರುತ್ತೆ.
ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ಪೈಪಿಂಗ್ ಹೇಗೆ ಬರ್ತಾ ಇದೆ ಅಂತ ನಾನು ನೆಕ್ಸ್ಟ್ ತೋರಿಸ್ತೀನಿ ನಿಮಗೆ. ಪೈಪಿಂಗ್ ಹಾಕಾದ್ಮೇಲೆ ಈಗ ನೋಡ್ಬೋದು, ಹಿಂದ್ಗಡೆ ಮಷಿನ್ ಹಿಂದಿನ ಭಾಗಕ್ಕೆ ಎಷ್ಟು ಸಣ್ಣದಾಗಿ ಚೆನ್ನಾಗಿ ಬರ್ತಾ ಇದೆ ಪೈಪಿಂಗ್ ಅಂಥೇಳಿ. ಈ ರೀತಿ ಪೈಪಿಂಗ್ ಮಾಡ್ಕೊಳ್ಳೋದ್ರಿಂದ ಪೈಪಿಂಗು ಸಣ್ಣದು ಅಷ್ಟೇ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್, ರೌಂಡಾಗಿ. ಎಲ್ಲ ಎಕ್ಸ್ಪೀರಿಯೆನ್ಸ್ ಇದ್ದರೆ ಸ್ಟ್ರೇಟ್ ಬಟ್ಟೆಯಲ್ಲಿ ಪೈಪಿಂಗ್ ಮಾಡ್ಬೋದು, ಇಲ್ಲ ಅಂತ ಹೇಳ್ತಾ ಇಲ್ಲ. ಎಕ್ಸ್ಪೀರಿಯೆನ್ಸ್ ಇಲ್ಲ ಅಂದರೆ ಸಣ್ಣ ಬಟ್ಟೆನೇ ತೊಗೊಂಡು ಪೈಪಿಂಗನ್ನು ಮಾಡಬೇಕಾಗುತ್ತೆ ಫ್ರೆಂಡ್ಸ್. ನೋಡ್ಬೋದು ಪೈಪಿಂಗ್ ಯಾವ ರೀತಿ ಬಂದಿದೆ ಅಂಥೇಳಿ. ನೋಡಿ ಫ್ರೆಂಡ್ಸ್, ಈ ರೀತಿ ಪೈಪಿಂಗನ್ನು ಬಂದಿದೆ. ಎರಡು ಪಾರ್ಟನ್ನು ರೆಡಿಯಾಗಿದೆ ಫ್ರೆಂಡ್ಸ್. ಇದು ಪೂರ್ತಿ ಬ್ಲೌಸ್ ಸ್ಟಿಚಿಂಗನ್ನು ನಾನು ನೆಕ್ಸ್ಟ್ ವೀಡಿಯೋಲ್ಲೇ ಹಾಕ್ತೀನಿ ಫ್ರೆಂಡ್ಸ್. ಯಾಕಂದರೆ ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ನಾನು ಸ್ಟಿಚಿಂಗನ್ನು ಫುಲ್ ಸ್ಟಿಚಿಂಗನ್ನು ಮಾಡಿದ್ದೇನೆ. ಅದರ ಬ್ಯಾಕ್ ಬಂದು ಬಾಕ್ಸ್ ಕೊಳ್ಳು, ಚೌಕ್ ಕೊಳ್ಳು ಅಂತಾರಲ್ಲ ಅದು ಕೊಳ್ಳು. ಇಲ್ಲಿ ನಾನು ಮತ್ತೊಂದನ್ನು ರೌಂಡ್ ಕೊಳ್ಳನ್ನು ಸ್ಟಿಚ್ ಮಾಡಿದ್ದೇನೆ ಫ್ರೆಂಡ್ಸ್.